ನಮಸ್ಕಾರ, ಹೇಗಿದ್ದೀರೆಲ್ಲ? ರೇಣುಕಸ್ವಾಮಿ ಹಿರೇಮಠ ರಾಣಿಬೆನ್ನೂರವರು ಒಂದು ಪ್ರಶ್ನೆ ಕೇಳಿದ್ದಾರೆ. ದೇವಸ್ಥಾನ ದೇವರ ಫೋಟೋದಲ್ಲಿ ಪ್ರಭಾವಳಿ ಇರ್ತದೆ ಹಾಗೂ ಮೇಲೆ ಭೂತದ ಥರ ಆಕಾರ ಇರ್ತದೆ, ಏಕೆ ಅನ್ ಏಕೆ ಅಂತ, ಹಾಗೂ ಅಲ್ಲಿಂದಲೇ ನಾವು ಹೇಳಿದ ಕೇಳಿದ ಕೆಲಸ ಆಗ್ತದೆ ಅಂತ ಇರ್ತಾರೆ, ಏನು ಇದರ ಅರ್ಥ? ಸಾತ್ವಿಕ ದೇವರುಗಳಾದರೂ ಕೂಡ ಪ್ರಭಾವಳಿಯಲ್ಲಿ ಕ್ರೂರ ಸ್ವರೂಪದ್ದಾಗಿರ್ತದೆ, ಅದು ಯಾಕೆ ಅಂತ. ಹೇಳಿದ ಕೆಲಸ ಆಗ್ತದೆ ಇಲ್ಲೋ ನಂಗೆ ಗೊತ್ತಿಲ್ಲ. ಭೂತ ಥರ ಆಕಾರ ಇರ್ತದೆ ಅಂತ ಹೇಳಿದ್ರೆ ಅದು ಭೂತ ಥರ ಆಕಾರ ಅಲ್ಲ, ಅದಕ್ಕೆ Keertimukha ಅಂತ ಹೇಳುದು. ದೇವರ ಮೂರ್ತಿಯಲ್ಲಿ ಅಥವಾ ಮಹಾದ್ವಾರದಲ್ಲಿ ಅಥವಾ ಪ್ರಭಾವಳಿಯಲ್ಲೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಹೆಚ್ಚು ಸೌತಲ್ಲಿ ಯೂಸ್ ಮಾಡುದು, ನಾರ್ತಲ್ಲಿ ಬಾರಿ ಕಮ್ಮಿ ಇರ್ಬೋದು ಕೆಲವು ಕಡೆ, ಬಟ್ ನಾರ್ತಲ್ಲಿ ನನಗೆ ಅಂದರೆ ಶಿಲ್ಪಶಾಸ್ತ್ರದೆಲ್ಲ ಅಷ್ಟು ನನಗೆ ಅನುಭವ ಇಲ್ಲ. ಆದರೂ ನಾನು ಗಮನಿಸಿದ ಮಟ್ಟಿಗೆ ಉತ್ತರ ಭಾರತದಲ್ಲಿ ಪ್ರಭಾವಳಿ ಇರುವುದು ಕಮ್ಮಿ. ನೇರವಾಗಿ ಮೂರ್ತಿ ಇರ್ತದೆ, ಇಲ್ಲಿ ಪ್ರಭಾವಳಿ ಇರ್ತದೆ. ಅದು ಹೂವು ಹಾಕ್ಲಿಕ್ಕೆ ಅಥವಾ ಅಲಂಕಾರಕ್ಕೆ ಅಥವಾ ಯಾವ ರೀತಿಯ ಒಂದು ಯೂಸ್ ಆಗ್ತದೆ. ಸೊ ಅದರ ಮೇಲೆ ಒಂದು ಆ ರೀತಿಯ ಆಕಾರವನ್ನು ಸಿಂಹದ ಮುಖ ಥರ ಇರ್ತದೆ. ದೇವಸ್ಥಾನದ ಮಹಾದ್ವಾರದಲ್ಲಿ ಕೂಡ ಅಂಥದ ಇದನ್ನು ಮಾಡ್ತಾರೆ. ಸೊ ಅದು ಅಲಂಕಾರಿಕವಾಗಿ ಯೂಸ್ ಮಾಡು ಮಾಡುವಂಥದ್ದು. ಆದರೂ ಅದರ ಹಿನ್ನೆಲೆಯನ್ನೆಲ್ಲ ನೋಡಿದರೆ ಅದು ಏನಂತ ಸ್ಕಂದ ಪುರಾಣದಲ್ಲಿ, ಶಿವಪುರಾಣದಲ್ಲೆಲ್ಲ ಅದರ ಉಲ್ಲೇಖ ಬರ್ತದೆ. ಏನಪ್ಪ ಅಂತ ಹೇಳಿದರೆ, ಒಂದು ದಿವಸ ಒಬ್ಬ ರಾಕ್ಷಸ ಇರ್ತಾನೆ, ಜಲಂಧರ ಅಂತ. ಆ ಜಲಂಧರ ಎನ್ನುವ ರಾಕ್ಷಸನಿಗೆ ಪಾರ್ವತಿಯನ್ನು ಪಡೆಯಬೇಕು ಅಂತ ಆಸೆ ಆಗ್ತದೆ. ಪಾರ್ವತಿಯನ್ನು ಪಡೆಯಬೇಕಂತ ಆಸೆ ಆಗುವಾಗ ಏನು ಮಾಡ್ತಾನೆ, ಶಿವನನ್ನು ಪಾರ್ವತಿಯನ್ನು ನನಗೆ ಬಿಟ್ಟು ಕೊಡಬೇಕು ಅಂತ ಕೇಳಲಿಕ್ಕೆ ರಾಹುವನ್ನು ಕಳಿಸ್ತಾನೆ. ರಾಹು ಶಿವನ ಹತ್ರ ಬಂದು ಈ ರೀತಿ ಪ್ರಸ್ತಾಪ ಇಡ್ತಾನೆ, ಜಲಂಧರನ ಪ್ರಸ್ತಾಪವನ್ನು. ಆಗ ಶಿವ ಕೋಪಗೊಂಡು ದುರುಗುಟ್ಟಿ ನೋಡ್ತಾನೆ. ಅವನ ಮೂರನೇ ಕಣ್ಣಿಂದ ಒಂದು ಆಕಾರ ಬರ್ತದೆ, ವಿಶೇಷವಾದ ಒಂದು ಆಕಾರ ಬಂದು ಆ ರಾಹುವನ್ನು ತಿನ್ಲಿಕ್ಕೆ ನುಂಗ್ಲಿಕ್ಕೆ ಓಡಿಸಿಕೊಂಡು ಹೋಗ್ತದೆ. ಓಡಿಸಿಕೊಂಡು ಹೋಗುವಾಗ ರಾಹು ಓಡ್ತಾನೆ ಓಡ್ತಾನೆ, ಅವನಿಗೆ ಎಲ್ಲೂ ಆಶ್ರಯ ಸಿಗುವುದಿಲ್ಲ. ಪುನಃ ಶಿವನ ಹತ್ರ ಬಂದು ಶಿವನಿಗೆ ಶರಣಾಗ್ತಾನೆ. ಶಿವ ಹೇಗೂ ಬೋಲೇನಂತ ಈ ಯಾರು ಶರಣಾಗ್ತಾರ ಅವರನ್ನೆಲ್ಲ ಕ್ಷಮಿಸಿಬಿಡ್ತಾನೆ. ಅವನಿಗೆ ಯಾವುದು ಇವರು ಕೆಟ್ಟವರು, ಇವರು ಒಳ್ಳೆಯವರು, ಅಸುರರು, ದೇವತೆಗಳು, ಇವರು ನಾಗರು, ಯಾರಿಲ್ಲ, ಎಲ್ಲರೂ ಶಿವನ ಹತ್ರ ಸಲ್ತಾರೆ. ಸೊ ಶಿವ ಅವನಿಗೆ ಅಭಯ ಕೊಡ್ತಾನೆ, ನಾನು ರಕ್ಷಣೆ ಕೊಡ್ತೇನೆ ನಿನಗೆ ಅಂತ. ಬಟ್ ಈ ಭೂತವನ್ನು ಸೃಷ್ಟಿ ಮಾಡಿ ಆಗಿದೆ ಅಲ್ವಾ, ಅದನ್ನು ಏನು ಮಾಡುದು ಅಂತ ಹೇಳುವಾಗ ಅದು ಕೇಳ್ತದೆ, ನನಗೆ ಹಸಿವೆ, ತಡಿಲಿಕ್ಕೆ ಆಗ್ತಾ ಇಲ್ಲ, ಏನು ಮಾಡುದು, ನಾನು ಯಾ ಯಾವುದನ್ನು ತಿನ್ನಬೇಕು? ಆಗ ಶಿವ ಹೇಳ್ತಾನೆ, ನಿನ್ನ ದೇಹವನ್ನು ನೀನೇ ತಿನ್ನು, ನಿನ್ನ ದೇಹವನ್ನು ನೀನೇ ತಿನ್ನು ಅಂತ. ತನ್ನ ದೇಹವನ್ನೇ ತಾನೇ ತಿಂತ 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 ಖಾಲಿ ಮುಖ ಮಾತ್ರ, ಮತ್ತು ಕೆಲವು ಕಡೆ ಎರಡು ಕೈ ಕೂಡ ತೋರಿಸ್ತಾರೆ, ಅದು ಉಳಿತದೆ.
ಆಗ ಆ ಮುಖಕ್ಕೆ ಶಿವ ನೀನು Keertimukha ಅಂತ ಹೆಸರು ಕೊಟ್ಟು ಎಲ್ಲ ವಿಗ್ರಹಗಳ ಮೇಲೆ ಯಾವ ದೇವ ದೇವತೆಗಳಿಗಿಂತ ಕೂಡ ಮೇಲಿನ ಸ್ಥಾನದಲ್ಲಿ ನೀನು ಇರ್ತೀಯ ಅಂತ ಅವನಿಗೆ ವರ ಕೊಡ್ತಾನೆ ಅಂತೆಲ್ಲ ಉಲ್ಲೇಖ ಬರ್ತದೆ. ಸೊ ಎಲ್ಲ ತಿರುಗಿ ತಿರುಗಿ ಬರುವುದು ಎಲ್ಲ ಶಿವನದ್ದಾಗ್ಲಿ, ಗಣಪತಿದ್ದಾಗ್ಲಿ, ದೇವಿದ್ದಾಗ್ಲಿ, ಎಲ್ಲರದ್ದು ಕತೆ ಕೊನೆಗೆ ಬರುವುದು ಏನಪ್ಪ ಅಂತ ಹೇಳಿದ್ರೆ ಇದೇ ಉಪನಿಷತ್ತಲ್ಲಿ ವೇದದಲ್ಲಿ ಹೇಳಿರುವಂಥ ಅಹಂ ಬ್ರಹ್ಮಾಸ್ಮಿ ತತ್ವದಡೆಗೆ. ಎಲ್ಲ ಕತೆಗಳು ಸಿಂಬಲಿಕ್ ಆಗಿ ಹೇಳುವುದೇ ಇದನ್ನೇ, ನಮ್ಮದೇ ದೇಹದ ಕತೆಗಳನ್ನು. ಏನಪ್ಪ ಅಂತ ಕೇಳಿದರೆ ಆತ್ಮ ಮತ್ತು ಪರಮಾತ್ಮ ತತ್ವ, ಶಿವ ಮತ್ತು ಶಕ್ತಿ, ಇದನ್ನು ಬೇರ್ಪಡಿಸಬೇಕು. ಯಾರು ಬೇರ್ಪಡಿಸಬೇಕು? ಜಲ ಅಸುರ ರಾಜ ಜಲಂಧರ, ನೀರಲ್ಲಿ ಹುಟ್ಟಿದವ. ಯಾವುದು? ನಾವೆಲ್ಲ ನೀರಲ್ಲಿ ಹುಟ್ಟಿದವರೇ. ಅದಕ್ಕೆ ಪರಮಾತ್ಮನಿಗೆ ನಾರಾಯಣ ಅಂತ ಕೂಡ ಹೆಸರಿದೆ. ಏನು ನಾರಾಯಣ? ನೀರಲ್ಲಿ ಮಲಗಿದವ. ತಂದೆ ತಾಯಿಯ ದೇಹದ ಒಂದು ಜಲ ಅಂಶದಿಂದ, ನೀರಿನ ಅಂಶದಿಂದ ನಾವೆಲ್ಲ ಹುಟ್ಟಿದವರು. ಅಂತ ಜಲಂಧರ ರಾಹುವನ್ನು ಕಳಿಸ್ತಾರೆ. ಯಾರು ರಾಹು? ರಾಹು ಚಂದ್ರನನ್ನ ತಿನ್ನುವವ, ನುಂಗುವವ, ಗ್ರಹಿಸಿ ಗ್ರಹಣ ಮಾಡುವವ. ಯಾರು ಚಂದ್ರ ಅಂತ ಕೇಳಿದ್ರೆ ಚಂದ್ರ ಮಾನಸೋ ಜಾತ, ಮನಸ್ಸಿನ ಅಧಿದೇವತೆ ಚಂದ್ರ. ಶಿವ ಮತ್ತು ಶಕ್ತಿಯರನ್ನ ಬೇರ್ಪಡಿಸಬೇಕಾದ್ರೆ, ಆತ್ಮ ಮತ್ತು ಪರಮಾತ್ಮ ತತ್ವವನ್ನು ಬೇರ್ಪಡಿಸಬೇಕಾದ್ರೆ ಮನಸ್ಸನ್ನ ನುಂಗಬೇಕು. ಯಾರು? ಅಸುರ ರಾಹು. ರಾಹು ಮನಸ್ಸನ್ನು ಹಿಡಿಯುವಂಥ ರಾಹು ಶಿವನ ಹತ್ರ ಬರ್ತಾನೆ. ಶಿವ ಆಗ ಕೋಪಗೊಂಡು ಆ ಮನಸ್ಸನ್ನು ಹಿಡಿಲಿಕ್ಕೆ ಬಂದಂಥ ಅಸುರನನ್ನ, ಆ ರಾಹುವನ್ನ ನುಂಗುವಂತ ಇನ್ನೊಂದು ವಿಶೇಷ ಶಕ್ತಿಯನ್ನು, ಶಿವನ ಶಕ್ತಿಯನ್ನ ಕಳಿಸ್ತಾನೆ. ಆ ಶಕ್ತಿ ಅವನನ್ನು ನುಂಗ್ಲಿಕ್ಕೆ ಹೋದಾಗ, ಅವ ಆಶ್ರಯಿಸಿದಾಗ, ಅವ ಸೋತಾಗ ಆ ಶಕ್ತಿಗೆ ಏನು ಮಾಡ್ಬೇಕಂತ ಹೇಳಿದ್ರೆ, ನಿನ್ನನ್ನು ನೀನೇ ತಿಂದುಕೋ. ಇದು ಸಾಧನೆಯ ಬಗ್ಗೆ ಹೇಳ್ತದೆ. ಶಿವಶಕ್ತಿಯರನ್ನ ಒಂದು ಮಾಡಿಸ್ಲಿಕ್ಕೆ, ಶಿವಶಕ್ತಿಯರು ಒಟ್ಟಿಗೆ ಇರಬೇಕಾದ್ರೆ, ಅವರು ಬೇರೆ ಆಗದೆ, ಆತ್ಮ ಮತ್ತು ಪರಮಾತ್ಮ ತತ್ವ ಬೇರೆ ಆಗದ ರೀತಿ ಇರಬೇಕಾದ್ರೆ, ಮೋಕ್ಷವನ್ನು ಪಡೆಯಬೇಕಾದ್ರೆ ಏನಾಗಬೇಕು? ತನ್ನನ್ನು ತಾನೇ ತಿಂದುಕೊಳ್ಬೇಕು. ತನ್ನ ದೇಹವನ್ನು, ತನ್ನ ಮನಸ್ಸನ್ನು, ತನ್ನ ಪ್ರಾಣಗಳನ್ನು, ತನ್ನನ್ನು ತಾನೇ, ನನ್ನ ಯೋಚನೆಗಳನ್ನು ತಿಂತ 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 ಏನು ಕೊನೆಗೆ ಉಳಿತದೆ ಅಲ್ವ, ಎಲ್ಲ ಏನೂ ಇಲ್ಲದ ಸ್ಥಿತಿ, ಅದು ಮೋಕ್ಷ, ಮುಕ್ತಿ. ಆ ಸ್ಥಿತಿಯಲ್ಲಿರುವುದಕ್ಕೆ ಅವನಿಗೆ Keertimukha. ಅವ ದೇವತೆಗಳಿಗಿಂತ ಕೂಡ ಮೇಲಿನ ಸ್ಥಾನದಲ್ಲಿರುವವ. ಇನ್ನು ಅನೇಕ ಏನೆಲ್ಲ ಋಣಾತ್ಮಕ ಶಕ್ತಿಗಳಿದೆ, ಏನೆಲ್ಲ ಅಸುರಿ ಶಕ್ತಿಗಳಿದೆ, ಎಲ್ಲವನ್ನ ನುಂಗುವವ, ಎಲ್ಲವನ್ನ ಅಟ್ರಾಕ್ಟ್ ಮಾಡುವವ. ಅದಕ್ಕೆ ಅವ ದೇವತೆಗಳಿಗಿಂತ ಕೂಡ ಮೇಲಿನ ಸ್ಥಾನದಲ್ಲಿರ್ಬೇಕಂತ Keertimukha ಅಂತ ಹೆಸರು ಕೊಟ್ಟದ್ದು. ಯಾಕೆ ಹಾಗಾದ್ರೆ ಘೋರ ರೂಪದಲ್ಲಿ ಇದೆ ಅಂತ ಕೇಳಿದ್ರೆ, ಅದು ಮಹಾಕಾಲದ ಸ್ವರೂಪ, ಮಹಾಕಾಲನ ಸ್ವರೂಪ. ಕಾಲ ಎಲ್ಲವನ್ನು ನುಂಗ್ತದೆ. ಎಲ್ಲ ಒಂದು ನಮಗೆ ತುಂಬ ಪ್ರೀತಿಪಾತ್ರರಾಗಿರ್ಬೋದು, ತುಂಬ ನಮಗೆ ಇಷ್ಟದವರು, ಅಂಥವರು ಕೂಡ ಸತ್ತರೆ ಕೂಡ ನಾವು ಕೂಡ ಸಾಯುವುದಿಲ್ಲ ಒಟ್ಟಿಗೆ. ಹಾಗೆ ಹೇಳ್ತೇವೆ ಅಷ್ಟೇ. ಕಾಲ ಮರೆಸ್ತದೆ ನಿಧಾನವಾಗಿ, ಕಾಲ ಎಲ್ಲವನ್ನು ನುಂಗ್ತದೆ. ಯಾವುದನ್ನೆಲ್ಲ ಸೃಷ್ಟಿ ಮಾಡಿರ್ತದ ಅದನ್ನೇ ಕಾಲವೇ, ಅದನ್ನೇ ವಾಪಸ್ ಕಾಲವೇ ನುಂಗ್ತದೆ. ಎಲ್ಲವೂ ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ಇದಾಗ್ತದೆ. ಇಂತೆಲ್ಲ ಬೇರೆ ಬೇರೆ ತತ್ವಗಳನ್ನು ಹೇಳಲಿಕ್ಕೆ ಇದನ್ನೆಲ್ಲ ಮಾಡಿರುವಂಥದ್ದು. ಮತ್ತೆ ಅದಕ್ಕೆ ಬೇರೆ ಬೇರೆ ಕಥೆಗಳು ಸೇರಿಕೊಂಡು ಏನೆಲ್ಲ ನಡೀತದೆ. ಸೊ ಆ ಕಾಲ ಎನ್ನುವುದು ತುಂಬ ಡೇಂಜರ್. ಅದಕ್ಕೆ ಮಹಾಕಾಲ ಅಂತ ಹೇಳೋದು. ಕಾಲಕ್ಕೆ ಯಾವುದೇ ಕರುಣೆ ಇಲ್ಲ, ಆದ್ರಿಂದ ಅದು ತುಂಬ ಘೋರ ರೂಪದಲ್ಲಿ ಇರ್ತದೆ. ಕಾಲಕ್ಕೆ ಆ ಸ್ವರೂಪ ಇದೆ, ಎಲ್ಲವನ್ನು ನುಂಗುವಂಥದ್ದು. ಅಂತ ಮಹಾಕಾಲನ ಕಾಲ ಸ್ವರೂಪವನ್ನು ಎಲ್ಲ ವಿಗ್ರಹಗಳ ಮೇಲೆ ಮಾಡಬೇಕಂತ ವಿಗ್ರಹಶಾಸ್ತ್ರದಲ್ಲಿ ಬಂದಿದೆ. ಸೊ ನಿಮಗೆ ಅರ್ಥ ಆಯ್ತಂತ ತಿಳ್ಕೊಳ್ತೇನೆ. ನೆಕ್ಸ್ಟ್ ಕ್ವಶನ್ ನೋಡುವ.